ನಾಗನ ಪೂಜೆಯು ಸಾಗಿದೆ ಎಲ್ಲೆಡೆ, ನಾಗನ ಪೂಜೆಯು ಸಾಗಿದೆ ಎಲ್ಲೆಡೆ, ಬಾಗುತ ಸಲ್ಲಿಸಿ ಅಭಿಷೇಕ, ಬಾಗುತ ಸಲ್ಲಿಸಿ ಅಭಿಷೇಕ. ಪುಂಗಿಯ ನಾದದ ಸಂಗದಿ ಸರ್ಪವು ಸಂಗಡ ಹೆಡೆಯು ಬಹು ಚಂದ. ಬನದಲ್ಲಿ ನೆಲೆಸಿಯೆ ತನಿಯನು ಪಡೆಯುತ ವನದೇವಿ ಸೊಗಸು ನೋಟಕ್ಕೆ. ಪುಂಗಿಯ ನಾದದ ಸಂಗದಿ ಸರ್ಪವು ಸಂಗಡ ಹೆಡೆಯು ಬಹು ಚಂದ. ಬನದಲ್ಲಿ ನೆಲೆಸಿಯೆ ತನಿಯನು ಪಡೆಯುತ ವನದೇವಿ ಸೊಗಸು ನೋಟಕ್ಕೆ. ನಾಗನ ಪೂಜೆಯು ಸಾಗಿದೆ ಎಲ್ಲೆಡೆ, ಬಾಗುತ ಸಲ್ಲಿಸಿ ಅಭಿಷೇಕ, ಬಾಗುತ ಸಲ್ಲಿಸಿ ಅಭಿಷೇಕ. ಸುಬ್ಬನ ಪೂಜೆಗೆ ಅಬ್ಬರ ಯಾಕಾಗಿ ದಿಬ್ಬಣದಂತೆ ಬನಸಾಲು, ಸಾಲಾಗಿ ಹಬ್ಬವು ಮಾಲೆಯ ತೆರದಲಿ ನಾಲೆಯ ಹಾಗೆ ಹರಿಯುತ್ತ. ಸುಬ್ಬನ ಪೂಜೆಗೆ ಅಬ್ಬರ ಯಾಕಾಗಿ ದಿಬ್ಬಣದಂತೆ ಬನಸಾಲು, ಸಾಲಾಗಿ ಹಬ್ಬವು ಮಾಲೆಯ ತೆರದಲಿ ನಾಲೆಯ ಹಾಗೆ ಹರಿಯುತ್ತ, ನಾಲೆಯ ಹಾಗೆ ಹರಿಯುತ್ತ. ನಾಗನ ಪೂಜೆಯು ಸಾಗಿದೆ ಎಲ್ಲೆಡೆ, ಬಾಗುತ ಸಲ್ಲಿಸಿ ಅಭಿಷೇಕ, ಬಾಗುತ ಸಲ್ಲಿಸಿ ಅಭಿಷೇಕ. ಮರಗಳ ತಂಪಲಿ ನರುಗಂಪು ತಾಣದಿ ವರದಂತೆ ಸರ್ಪ ನೆಲೆ ನಿಂದೆ. ಪರಿಸರ ಕೊಂಡಿಯು ವರನಾಗ ಸಂಕುಲ ಕರುಣಿಸು ನಾಗ ಸಂತಾನ. ಮರಗಳ ತಂಪಲಿ ನರುಗಂಪು ತಾಣದಿ ವರದಂತೆ ಸರ್ಪ ನೆಲೆ ನಿಂದೆ. ಪರಿಸರ ಕೊಂಡಿಯು ವರನಾಗ ಸಂಕುಲ ಕರುಣಿಸು ನಾಗ ಸಂತಾನ. ನಾಗನ ಪೂಜೆಯು ಸಾಗಿದೆ ಎಲ್ಲೆಡೆ, ಬಾಗುತ ಸಲ್ಲಿಸಿ ಅಭಿಷೇಕ. ನಾಗನ ಪೂಜೆಯು ಸಾಗಿದೆ ಎಲ್ಲೆಡೆ, ಬಾಗುತ ಸಲ್ಲಿಸಿ ಅಭಿಷೇಕ, ಬಾಗುತ ಸಲ್ಲಿಸಿ ಅಭಿಷೇಕ.